ಒಬ್ರು ಇದ್ದಾರೆ, ಬನ್ನಿ ಇವ್ರ ಹತ್ರ ಮಾತನಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಇನ್ನು ಮುಲ್ಪ ಕನಸಿನ ಮನೆತ ಶಾಖೆ ಕುಡೊಂಜಿ ಓಪನ್ ಆತುಂಡು, ಈ ಬಗ್ಗೆ ದಾದ ಪನ್ಪರ್?
ನಾವು ಸುಮಾರು 36 ವರ್ಷದ ಹಿಂದೆ ಉಜಿರೆಯಲ್ಲಿ ಪ್ರಾರಂಭ ಮಾಡಿದ್ದು ಲಕ್ಷ್ಮೀ ಇಂಡಸ್ಟ್ರಿ ನನ್ನ ತಂದೆಯವರು ಪ್ರಾರಂಭ ಮಾಡಿದರು. ಅದರ ನಂತರ ತಂದೆಯವರು ತೀರ್ಕೊಂಡ ನಂತರ ನಾನು ಇದನ್ನು ಬೆಳೆಸಿದ್ದೇನೆ ನನ್ನದೇ ಒಂದು ಕಲ್ಪನೆಯಲ್ಲಿ. ಯಾಕಂದರೆ ಕನಸಿನ ಮನೆ ಅಂತ ಹೆಸರೇ ಬೆಳೆದರೆ ನನ್ನದೇ ಕಲ್ಪನೆಯಲ್ಲಿ ಪ್ರಾರಂಭ ಆದ ಈ ಸಂಸ್ಥೆ. ಅದರಲ್ಲಿ ಈಗ ಒಂದಷ್ಟು ಪ್ರಾರಂಭದಲ್ಲಿ ಸಿಮೆಂಟ್ನ ಉತ್ಪನ್ನಗಳು ಪ್ರಾರಂಭ ಮಾಡಿದರು. ಅದರ ನಂತರ ಗ್ರಾಹಕರ ಒಂದು ಬೇಡಿಕೆಯ ಮೇರೆಗೆ ಒಂದು ಮರಕ್ಕೆ ಪರ್ಯಾಯವಾಗಿ ಫೈಬರ್ ಉತ್ಪನ್ನಗಳನ್ನು ಒಂದಷ್ಟು ತಯಾರು ಮಾಡಿದೆ. ಅದು ಈಗ ನಾವು ಸುಮಾರು 36 ವರ್ಷದಿಂದ ಉಜಿರೆಯಲ್ಲಿ ಪ್ರಾರಂಭ ಮಾಡಿ ಈಗ 37ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಈ ಸಂದರ್ಭದಲ್ಲಿ ಉಪ್ಪಿನಂಗಡಿಯಲ್ಲಿ ಇದನ್ನು ಪ್ರಾರಂಭ ಮಾಡಿದೆ.
ಈ ಮೂಲಕ ಒಂದಷ್ಟು ಉತ್ಪನ್ನಗಳನ್ನು ನಾವು ಜನಸಾಮಾನ್ಯರಿಗೂ ಕೈಗೆಟುಕುವ ರೀತಿಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ಈ ಬಗ್ಗೆ ಎಲ್ರಿಗೂ ಒಂದು ವಿಚಾರವನ್ನು ತಿಳಿಸಬೇಕು ಅನ್ನೋಂಥ ಮಾಹಿತಿ.
ಮನೆ ಕಟ್ಟುವವರಿಗೆ, ನೀವು ಮನೆ ಕಟ್ಟುವ ಪ್ರಾರಂಭದಲ್ಲಿ ನಿಮಗೆ ಮನೆ ಕಟ್ಟುವ ಒಂದು ಕನಸು, ಮನೆ ಕಟ್ಟುವ ಒಂದು ಕನಸಿರ್ತದೆ. ಆ ಕನಸನ್ನು ನನಸು ಮಾಡಲಿಕ್ಕೆ ನಮ್ಮ ಸಂಸ್ಥೆಗೆ ಬಂದು ಭೇಟಿ ಕೊಡಿ. ಲಕ್ಷ್ಮೀ ಇಂಡಸ್ಟ್ರೀಸ್ ಕನಸಿನ ಮನೆ. ನಿಮ್ಮ ಕನಸು ಹೇಗುಂಟು ಆ ಕನಸಿನ ಮನೆಗೆ ಪೂರಕವಾಗಿ ನಮ್ಮಲ್ಲಿ ಎಲ್ಲ ರೀತಿಯ ಉತ್ಪನ್ನಗಳು ಇಲ್ಲಿ ಸಿಗ್ತದೆ. ಯಾಕಂದರೆ ಸಿಮೆಂಟಿನ ಅಂದರೆ ಗ್ರಾಹಕರಿಗೆ ಕಡಿಮೆ ಖರ್ಚಲ್ಲಿ ಆಗುವಂಥ ಮನೆ ಮತ್ತು ಒಂದು ಮರಕ್ಕೆ ಪರ್ಯಾಯವಾಗಿ ಮರದಾಗಿ ಕಾಣುವಂಥ ಉತ್ಪನ್ನಗಳು ಎಲ್ಲವೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸಿಗ್ತದೆ. ಮತ್ತು ಅತಿ ಕಡಿಮೆ ದರದಲ್ಲಿ ಮತ್ತು ಕ್ಲುಪ್ತ ಸಮಯಕ್ಕೆ ಜನರಿಗೆ ಕೂಡಲೇ ನಾವು ತಯಾರು ಮಾಡಿ ಮುಟ್ಟಿಸುವಂಥ, ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸವನ್ನು ಇದು ಮಾಡ್ತಾ ಇದೆ. ಸುಮಾರು ಇವತ್ತು ನಾಳೆಯಿಂದ 15ರಿಂದ ಸುಮಾರು 20 ತಾರೀಕುವರೆಗೆ ಇಲ್ಲಿ ಯಾರು ಗ್ರಾಹಕರು ಬಂದು ಇಲ್ಲಿ ಕೆಲವು ಕಟ್ಟಡ ಸಾಮಗ್ರಿಗಳನ್ನು ಬುಕ್ಕಿಂಗ್ ಮಾಡ್ತಾರೆ, ಅವರಿಗೆ ವಿಷಯ ಗೃಹೋಪಯೋಗಿಯ ವಿಶೇಷ ಕೊಡುಗೆಗಳನ್ನು ನಾವು ನೀಡ್ತೇವೆ. ಒಂದು ವಿಶೇಷವಾದ ಡಿಸ್ಕೌಂಟ್ಗಳನ್ನು ನಾವು ನೀಡ್ತಾ ಇದ್ದೇವೆ.
ಸರ್, ಇವಾಗ ಗ್ರಾಹಕರಿಗೆ ಯಾವುದಾದ್ರೂ ಡಿಸೈನ್ ಪರ್ಟಿಕ್ಯುಲರ್ ಆಗಿ ಬೇಕು ಅಂತ ಇದ್ದರೆ ಅದನ್ನು ಕೂಡ ತಯಾರಿಸಿ ಕೊಡ್ತೀರಾ?
ಕೊಡ್ತೇವೆ. ಈಗಂದರೆ ನಾವು ಮುಂಚೆ ಸಿಮೆಂಟಲ್ಲಿ ಪ್ರಾರಂಭ ಮಾಡಿದ್ದು, ಅದರ ನಂತರ FRP ಅಂತ ಪ್ರಾರಂಭ ಆಯಿತು. ಈಗ WPC ಅಂತ ಪ್ರಾರಂಭ ಆಗಿದೆ. ಅದರಲ್ಲಿ ನಿಮಗೆ ಬೇಕಾಗುವಂಥ ಡಿಸೈನ್ಗಳನ್ನು ಮಾಡಿ ಕೊಡ್ಬೋದು.
ಲಕ್ಷ್ಮೀ ಇಂಡಸ್ಟ್ರೀಸ್ ಉಜಿರೆಯವರ ಉಪ್ಪಿನಂಗಡಿ ಶಾಖೆ ಕನಸಿನ ಮನೆಯ ಉದ್ಘಾಟನಾ ಕಾರ್ಯಕ್ರಮ ಇವತ್ತು ಸಹಸ್ರಲಿಂಗೇಶ್ವರ ದೇವರ ಸನ್ನಿಧಿಯ ಈ ಪರಿಸರದಲ್ಲಿ ನಡೆದಿದೆ. ಒಂದು ಅತ್ಯಂತ ಗುಣಮಟ್ಟದ ಮನೆ ನಿರ್ಮಾಣದ ಸಂದರ್ಭದಲ್ಲಿ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಅತ್ಯಂತ ಗುಣಮಟ್ಟದಲ್ಲಿ ಕೊಡ್ತಕ್ಕಂಥ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆಯ ಮಾಲಕರು ಮೋಹನ್ರು ಕೇವಲ ಉದ್ಯಮ ಮಾತ್ರ ಅಲ್ಲ, ಸಮಾಜ ಸೇವೆಯಲ್ಲೂ ಮುಂದು ಎನ್ನುವಂಥ ದೃಷ್ಟಿಯಲ್ಲಿ ಸಮಾಜದಲ್ಲಿ ಯೋಚನೆಯನ್ನು ಮಾಡತಕ್ಕಂಥ ಉದ್ಯಮಿ. ಅವರಿಗೆ ಇಲ್ಲಿಯ ಎಲ್ಲ ದೈವದೇವರ ಆಶೀರ್ವಾದ, ಎಲ್ಲ ಜನರ ಸಹಕಾರದ ಮೂಲಕ ಇನ್ನಷ್ಟು ಶಾಖೆಗಳನ್ನು ಪ್ರಾರಂಭ ಮಾಡುವ ನಿಟ್ಟಿನಲ್ಲಿ ಅವರಿಗೆ ದೇವರ ಆಶೀರ್ವಾದ ಮಾಡಲಿ. ಈ ಒಂದು ಉದ್ಯಮ ಏನು ಉಪ್ಪಿನಂಗಡಿಯ ಶಾಖೆ ಉತ್ತರೋತ್ತರವಾಗಿ ಬೆಳಗಲಿ ಎನ್ನುವಂಥ ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡ್ತೀವಿ.
ಕೆಲವು ವರ್ಷಗಳ ಹಿಂದೆ ಉಜಿರೆಯಲ್ಲಿ ನಾನು ಕನಸಿನ ಮನೆ 1 ಅದನ್ನು ಉದ್ಘಾಟನೆ ಮಾಡಿದ್ದೆ. ಈಗ ಇದು ಕನಸಿನ ಮನೆ 2 ಧಾರಾವಾಹಿಯಾಗೆ, ಮನೆ ಒಂದು 3 ಬಾಗಿಲು ಅಂತ ಇದ್ದಾಗೆ ಕನಸಿನ ಮನೆ 2 ಅಂತ ಹೇಳಿ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ನಾನೊಂದು ಮಾತು ಯಾವಾಗಲೂ ಹೇಳಿಕೊಂಡು, ನಾನೇ ಒಂದು ಸೃಷ್ಟಿ ಮಾಡಿದ ಗಾದೆ, ಸಲಹೆ ಉಚಿತ, ಸಮಸ್ಯೆ ಖಚಿತ ಅಂತ. ನಾನು ಕೂತ್ಕೊಂಡು ಆಫೀಸಲ್ಲಿ ಕೂತ್ಕೊಂಡು ಸಲಹೆ ಕೊಟ್ಟೆ ಮೋಹನನಿಗೆ, ಏನು ಅಂತ ಹೇಳಿದರೆ ಒಂದು ಈ ಥರ ಮಾಡು ಅಂತ. ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ನಾನು ಸಲಹೆ ಮಾತ್ರ ಕೊಟ್ಟದ್ದು, ಒಂದು ಪೈಸಾ ದುಡ್ಡು ಕೊಡಲಿಲ್ಲ. ಆದರೆ ಅವರು ಪ್ರಯತ್ನ ಪಟ್ಟು ಆ ಒಂದು ಉದ್ಯಮವನ್ನು ಬೆಳೆಸಿದ್ದಾರೆ. ಮೋಹನನಿಗೆ ಒಂದು ಸಲಹೆ ಉಚಿತ ಕೊಟ್ಟೆ. ಆದರೆ ಇವತ್ತು ಅದು ಬೃಹತ್ ಆಕಾರವಾಗಿ ಅವ್ರದ್ದೇ ರಿಸರ್ಚ್ ಮಾಡಿ ನಮಗೂ ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುವಂಥ ಇದು. ಮರಕ್ಕೂ ಅದಕ್ಕೂ ಮುಟ್ಟಿ ನೋಡಿದರೆ ಮಾತ್ರ ಗೊತ್ತಾಗುತ್ತೆ ಹೊರತು ಕಣ್ಣಲ್ಲಿ ಅವರಿಗೆ ಅದು ಫೈಬರು ಮರ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಚೆನ್ನಾಗಿರುವ ಫಿನಿಶ್. ಮತ್ತು ಈಗ ಆಧುನಿಕ ಮತ್ತು ಸೈನ್ಸ್ ವಿಜ್ಞಾನ ತುಂಬ ಮುಂದುವರಿದ್ರಿಂದ ತುಂಬ ಕೆಲಸಗಳಾಗ್ತದೆ. ಬದುಕು ಕಟ್ಟೋಣ ಬನ್ನಿ ಅಂತ ಹೇಳಿ ಒಂದು ಸಂಸ್ಥೆಯನ್ನು ರಾಜೇಶರು ಮತ್ತು ಮೋಹನ್ರು ಶುರು ಮಾಡಿದರು.
ಇದನ್ನು ನೀವು ಇನ್ನೂ ತುಂಬ ಅದನ್ನು ನೋಡುವಂಥ ವಿಚಾರವನ್ನು, ನಾವು ನೋಡುವ ದೃಷ್ಟಿಗೂ ನಾವು ನೋಡುವ ವಿಚಾರಕ್ಕೂ ವ್ಯತ್ಯಾಸ ಇದೆ. ಇದು ಒಂದು ನಮ್ಮ ಸಂಘಟನೆ. ಮತ್ತು ಒಂದು ಅಟ್ ಕಾಲ್ ಒಂದು 50 ಜನ ಯುವಕರು ಬೇಕು ಅಂತ ಹೇಳಿದರೆ, ಇನ್ನು ನಮಗೆ ಪ್ರಾಯ ಆಯಿತು, ನಮಗೇನು ಹೋಗಲಿಕ್ಕೆ ಆಗೋದಿಲ್ಲ. ಆ 50 ಜನರ ಯುವಕರನ್ನು ಕೂಡಲೇ ತಯಾರು ಮಾಡಲಿಕ್ಕೆ ಅಟ್ ಕಾಲ್ ಒಂದು ಫೋನ್ ಮಾಡಿದರೆ ಬಂದು ಬಿಡ್ತಾರೆ. ಇದಕ್ಕೆ ಈ ಯುವಕರ ಯುವ ತಂಡದ ಚೆನ್ನಾಗಿ ಕೆಲಸ ಮಾಡ್ತಾ ಉಂಟು. 3 ವರ್ಷದ ಹಿಂದೆ, 4 ವರ್ಷದಿಂದ ಚಾರ್ಮಾಡಿ, 4 ವರ್ಷದ ಹಿಂದೆ ಗೊತ್ತಿದೆ, ಇಡೀ ಚಾರ್ಮಾಡಿಯ ಒಂದು ಜಾಗ ಕುಸಿದದ್ದನ್ನು ಮತ್ತು ಹರೀಶ್ ಪೂಂಜರ ನೇತೃತ್ವದಲ್ಲಿ ಅದನ್ನೆಲ್ಲ ಪುನಃ ಅದನ್ನು ರಿಪೇರಿ ಮಾಡಿ ಅವರಿಗೆ ವಾಪಸ್ ಕೊಟ್ಟರು. ಒಂದು ತಿಂಗಳಲ್ಲಿ ಅಲ್ಲ, ಒಂದು ತಿಂಗಳು, 2 ತಿಂಗಳಲ್ಲಿ ಮನೆಯಲ್ಲಿ ಬಂದಂಥ ಮಣ್ಣಿನ ಕೆಸರನ್ನೆಲ್ಲ ತೆಗೆದು ಅವರಿಗೆ ವಾಪಸ್ ಕೊಟ್ಟರು. ಅದು ದೊಡ್ಡ ಅದ್ಭುತ ಕೆಲಸ. ಲಕ್ಷ್ಮೀ ಇಂಡಸ್ಟ್ರೀಸ್ನ ಕನಸಿನ ಮನೆ 2 ಅದು ಇನ್ನೂ ಉಜ್ವಲವಾಗಿ ಬೆಳೀಲಿ, ಇನ್ನೂ ಹೆಚ್ಚಿನ ರೀತಿಯ ವ್ಯವಹಾರ ಆಗಲಿ ಅಂತ ಹೇಳ್ತಾ ಅವರ ಮಾತು ಆಶೆ.
ಎಷ್ಟು ಶ್ರದ್ಧೆಯಿಂದ, ಎಷ್ಟು ಅವರ ಕೆಲಸದ ಬಗ್ಗೆ ಬಹಳ ಆಸಕ್ತಿಯಿಂದ ಹೊಸತನವನ್ನು ಅದಕ್ಕೆ ಜೋಡಿಸಿಕೊಳ್ತಾ, ಪೂಜ್ಯ ಹರ್ಷೇಂದ್ರ ಕುಮಾರ್ ಹೇಳಿದ ರೀತಿಯಲ್ಲಿ ಕೊಟ್ಟಂತಹ ಸಲಹೆಗಳನ್ನು, ಅವರ ಕೌಶಲ್ಯವನ್ನು ಅದರಲ್ಲಿ ತೊಡಗಿಸಿಕೊಂಡು ಹೊಸ ಹೊಸ ರೀತಿಯಲ್ಲಿ ಕಾಲದ ಅಗತ್ಯಕ್ಕೆ ಸರಿಯಾಗಿ ಅವರ ಏನು ಉದ್ಯಮವನ್ನು ಬೆಳೆಸಿದರ ಪರಿಣಾಮವಾಗಿ ಇವತ್ತು ಇಷ್ಟು ದೊಡ್ಡ ಸಾಧನೆಯನ್ನು ನಮ್ಮ ಹುಡುಗ ನಮ್ಮ ಕಣ್ಣೆದುರೇ ಮಾಡಿದ್ದಾರೆ. ಅವರ ಕನಸಿನ ಮನೆಯ ಕನಸಿನ ಪಯಣವನ್ನು ನೋಡಿದ್ದೇವೆ. ಯಾರು ಶ್ರದ್ಧೆಯಿಂದ ಅದರ ಜೊತೆ ಜೊತೆಗೆ ಎಲ್ಲರೂ ಮಾತನಾಡುವಾಗ ಒಂದು ಮಾತು ಸಹಜವಾಗಿ ಅದು ಶಶಿಧರ ಶೆಟ್ಟರ ಬಗ್ಗೆ ಇರಬಹುದು ಅಥವಾ ಮೋಹನ್ ಕುಮಾರರ ಬಗ್ಗೆ ಇರ್ಬೋದು, ಅವರ ಸಾಧನೆಯ ಹಿಂದೆ ಇರುವಂತಹ ಇನ್ನೊಂದು ದೊಡ್ಡ ಶಕ್ತಿ ಯಾವುದು ಅಂತೇಳಿ ಕೇಳಿದರೆ, ಬರೀ ಸ್ವಂತಕ್ಕೋಸ್ಕರ ಮಾತ್ರ ಅಲ್ಲ, ಅವರು ಒಂದು ಉದ್ಯೋಗ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅವರು ಬಾಯಿ ಬಿಟ್ಟು ಹೇಳ್ತಾರೆ, ಒಂದಷ್ಟು ಮಂದಿಗೆ ಉದ್ಯೋಗ ಆಗಲಿ, ಆ ಹುಡುಗರಿಗೆ ಏನಾದರೂ ಒಂದು ಅವಕಾಶ ಆಗಲಿ, ನಾವು ಕಷ್ಟಪಟ್ಟು ಬಂದದ್ದನ್ನು ಸಮಾಜಕ್ಕೂ ಏನಾದರೂ ಅದರಿಂದ ಪೂರಕ ಆಗಲಿ ಅಂತ ಹೇಳುವಂತಹ ಭಾವನೆಯನ್ನು ಅವರು ವ್ಯಕ್ತಪಡಿಸಿದ ಕಾರಣ ಮತ್ತು ಅವರ ಜೀವನದ ದಿನನಿತ್ಯದ ನಡವಳಿಕೆಯಲ್ಲಿಯೂ ಕೂಡ ಸಮಾಜಮುಖಿಯಾಗಿ ಅವರು ಕೆಲಸ ಮಾಡಿದರ ಪರಿಣಾಮವಾಗಿ ಇವತ್ತು ಸಹಜವಾಗಿ ಭಗವಂತನ ಆಶೀರ್ವಾದ, ಊರಿನವರ ಎಲ್ಲರ ಸಹಕಾರ ಅವರಿಗೆ ಇದೆ ಅಂಥೇಳಿ ಈ ಉಪ್ಪಿನಂಗಡಿಯ ಎಲ್ಲ ಹಿರಿಯರಿಗೆ, ಗಣ್ಯರಿಗೆ, ಮಾನ್ಯರಿಗೆ ಹೇಳ್ತೇನೆ. ಈ ಉದ್ಯೋಗ ಒಳ್ಳೆಯದಾದರೆ ಇಲ್ಲಿ ನಮ್ಮ ಊರಿಗೆ ಅದರಿಂದ ಬಹಳ ದೊಡ್ಡ ಪ್ರಯೋಜನ ಆಗ್ತದೆ. ಯಾಕೆಂದೇಳಿ ಕೇಳಿದರೆ ಅವರ ಮನಸ್ಸು ಖಂಡಿತವಾಗಿ ಊರಿಗೆ ಒಳ್ಳೆಯದಾಗಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ತಮ್ಮದಾದಂತಹ ರೀತಿಯ ಕೊಡುಗೆಯನ್ನು ನೀಡ್ತಾರೆ.
ಇತ್ತದ ಕಾಲಘಟ್ಟೋಡು ಬದಲಾಪುನಂಚಿನ ಕಾಲಘಟ್ಟ ಮರ ಕೊಂಚ ದಾರಂದನ ಕೊನೋಡುದಾಂಡ ಮರತ ಫ್ಯಾಕ್ಟ್ರಿದಾಗ ಮಿಲ್ಲದಾಗ ಮಸ್ತ್ ಸಮಸ್ಯೆಯಲ್ಲಿ ಇಪ್ಪುವ ಪಂಡ ಮರ ಕಡ್ಪರೆಲ್ಲ ಬುಡ್ಪೂಜೆ ಐತೊಟ್ಟುಗು ಮರ ತಿಕ್ಕಂದಾಂಡ ಒಂಜಿ 10 ವರ್ಷ ಮನಗೆ ಉದಲ್ ಪತ್ತು ನನ ಅತ್ತನಾಂಡ ಬಾಕಿಲ್ ಪಾಡ್ರ ಒಂದಿನ ಸಮಸ್ಯೆಲು ಎದುರ ಒಂದಿತ್ತಂಡು. ಐಕೆ ಪೂರಕವಾದ ಸಿಮೆಂಟ್ ದಾರಂದದ ದಾರಂದೊಲು ಬರ್ರ ಶುರುವಾಯ. ಅವ ಐನ್ ಹಿಡ್ದು ಬೊಕ್ಕ ಕುಡೊಂಜಿ ಒಂದು ಸಮಯ ಹಿಡ್ದು ಬೊಕ್ಕ ಫೈಬರ್ದ ಬರ್ರ ಶುರುವಾಣ. ಒಂದು ದಾದಾನ್ ಪಂಡ ಬರ್ಪುನಂಚಿನ ಕಾಲಘಟ್ಟುಡು ನಮಕ್ ರಿಕ್ವೈರ್ಮೆಂಟ್ ಅವು ನಮಕ್ ಹೊರ ಪಾಡ್ದು ಬುಡಿ ಅಂದಾಂಡ ಬೊಕ್ಕ ಒಂಜಿ 25 ವರ್ಷ 30 ವರ್ಷ 40 ವರ್ಷ ತುಯರ್ ಹೆಜ್ಜಿ ಆಯ್ತಾ ಕಾಸ್ಟ್ ಎಂಚ ಅಂದ್ ಕೇಂಡಂದಾಂಡ ಮರ ಮಟ್ಟಡ್ದು ಕಮ್ಮಿ ಕಾಸ್ಟ್ ಎಡ್ಡೆಂದನ ಒಂಜಿ ವಸ್ತು ತಿಕ್ಕು ನಂದಿತ್ತಂದಾಂಡ ಇಂಚಿತ್ತನ ಕನಸಿನ ಮನೆಟ್ ಅವು ಉಂಡು ಅಂತ ಪಂಡ್ರೆ ಎಂಕ್ ಬಾಲಿ ಸಂತೋಷನ ಪಡಪೇನ್. ಮೋಹನ್ ಕುಮಾರ್ ಎಂಚ ಅಂದ್ ಕೇಂಡ ಮೋಹನ್ ಕುಮಾರ್ ಸುರು ಉಜ್ಜಿರಡಿತ್ತಿನ ಬೊಕ್ಕ ಏನ್ ಎನ್ನ ಉದ್ಯಮ ಶುರು ಆಯ್ನ ಹಿಡ್ದು ಬೊಕ್ಕ ಅಣ್ಣ ಉಪ್ಪಿನಂಗಡ ಜನಕ್ಕೆ ಒಂಜಿ ವಿಷಯ ಪಂಡ್ರೆ ಏನು ಬಾರಿ ಸಂತೋಷನ ಪಡೆಪೆ. ಮೂಜಿ ವರ್ಷಕ್ಕೆ ದುಂಬು ನೇತ ಬರಟೆ ಮೋಹನ್ರೆ ಬಹುಶಃ ಇರೇ ಗೊತ್ತು ನಜ ಗೊತ್ತಿಜ್ಜಿ ಮಾತೃಶ್ರೀ ಸೂಪರ್ ಟ್ರೇಡರ್ಸ್ ಅವು ಎನ್ನವೇ ಬರಟೆ ಇತ್ತು ನಾವು. ಈ ಊರದ ಜನಕ್ಕೆ ಎಂಚ ಅಂದ್ ಕೇಂಡ ಯಾನ್ ಬಾರಿ ಎಲ್ಲ ನಿರೀಕ್ಷೆ ಒಂದು ಬತ್ತಿತ್ತೆ. ಈ ಊರ ಜನಕ್ಕಲು ಎಂಗ್ಲ ಆ ಮಟ್ಟಕ್ಕೆ ಬುಳಪದೇರು ಅವರ ಕ್ಯಾಂಪ್ ಅದ ರೇಟ್ ಹಿಡ್ದು ಬಜ್ಜೆಗೆ 500 ರೂಪಾಯಿ ಮಂತ್ರ ಇತ್ತನ ಸುರು ಮಂತ್ರ ಎಂಕ್ಲವು 496 ರೂಪಾಯಿ ಕ್ಯಾಂಪ್ಗೆ ಮಲ್ತಿಪ್ಪನಾಗ 500 ರೂಪಾಯಿ ಮಂತ್ರ ಏನದು ಕೇಂಡ ಮಾತೃಶ್ರೀ ಟ್ರೇಡರ್ಸ್ದ ಎಂಕಲ್ನ ಸಂಸ್ಥೆ ಮಂತ್ರ ಪಂಡಲ ಎಂಕ್ ಬಾರಿ ಸಂತೋಷ ಒಂದುಂಡು. ದಯನ್ ಪಂಡ ಈ ಮುಲ್ತ ಊರ್ದಾಕ್ಲ ಆತ ಎಡ್ಡ ಜನಕ್ಕಲು ಇರೆಗ್ ಒಂಜಿ ಬಿಸ್ನೆಸ್ ಬಂದಾಗ ಸ್ಪಂದನೆ ಕೊರ್ಪುನಕ್ಲು ಅಂಚ ಊರ್ದಾಕ್ಲಡ ಮಾತಾಡಲ ಮೋಹನ್ ಕುಮಾರ್ ಮೇರೆಗೆ ಸಾಕರ ಮನ್ಪೊಡು ಏನೊಂದು ಶಾಸಕರು ಪಂಡೇರು ಎಂಚ ಅಂದ್ಕೆಂಡ ಕಲ್ಕುಡ ಇತ್ತೆಂದಾಂಡ ನಮ್ಮನ್ನು ತಿತ್ತು ಜಪ್ಪರ ಬಿಡು ಪೂಜೆಯಿಂದ ಅವು ನಮಕ್ ತುಳುನಾಡು ಬೈದ ವಾದಿಗೆ ವಾಯಿಲಾಡು ಕಲ್ಕುಡ ದೈವ ಉಂಡು ಆಕಲು ಪಿರತಿರ್ಗ ತುಯರ ಅಂಚ ಇರು ಬಾರಿ ಎಡ್ಡ ಜಾಗಡ್ ಬರ್ತದೆ ಮೂಲು ಉದ್ಯಮನ ಶುರು ಅಂತಾರೆ.
ನಾನೊಂದು 2000 ಇಸವಿಯಿಂದ ಮೋಹನಣ್ಣನನ್ನು ಪರಿಚಯ. ಅಲ್ಲಿಂದ ನಂತರ ಇವತ್ತಿಗೆ 24 ವರ್ಷ ಆಯಿತು. ಎಲ್ಲ ಅವರ ಕಾಂಕ್ರೀಟ್ನ ಕಿಟಕಿ ದಾರಂದೆಲ್ಲ ನಾವು ಆ ಸಮಯದಿಂದಲೇ ಇವತ್ತಿನವರೆಗೆ ಅವರದನ್ನೇ ಯೂಸ್ ಮಾಡ್ತಿದ್ದೇವೆ. ಹಾಗೆ ಅವರ ಒಂದು ಈ ದಾರಂದದಲ್ಲಿ ಗುಣಮಟ್ಟ ಅಂತ ಹೇಳಿದರೆ ಅದು ಗುಣಮಟ್ಟಕ್ಕೆ ಎರಡನೇ ಹೆಸರು ಹೇಳಿದರೆ ಮೋಹನಣ್ಣ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮರದ ಯಾವುದೇ ದಾರಂದ ನಾವು ಆ ಟೈಮಿಂದ ಹಾಕ್ತಾ ಬಂದಿದ್ದೇವೆ. ಇವರ ಈ ಕಾಂಕ್ರೀಟ್ನ ದಾರಂದ ಇಷ್ಟವರೆಗೆ ಏನಾಗಲಿಲ್ಲ, ಮರದ್ದು ಎರಡೆರಡು ಸತಿ ಚೇಂಜ್ ಮಾಡಿದೆ ಅಂತ ಒಂದು ಪ್ರಸಂಗ ನಮ್ಮಲ್ಲಿ ಬಂದಿದೆ ಸೈಟ್ನಲ್ಲಿ. ಹಾಗೆ ಅವರು ಈ ಕನಸಿನ ಮನೆ ಅಂತ
ಸಿಗುವಂತಹ ನಗುಮುಖದ ಸ್ವಾಗತ, ನಮ್ಮ ಖರೀದಿಗೆ ತಕ್ಕದಾಗಿ ಸಿಗುವಂತಹ ಗೌರವ, ಪ್ರೀತಿ, ಅಭಿಮಾನ, ಹಾಗೆ ಇವೆಲ್ಲ ಕೂಡ ಜೊತೆಯಾಗಿ ಇಲ್ಲಿ ನಿರ್ಮಾಣವಾಗಿರೋದೇ ಈ ಲಕ್ಷ್ಮಿ ಇಂಡಸ್ಟ್ರೀಸ್ನ ಕನಸಿನ ಮನೆ. ನೀವು ಕೂಡ ಭೇಟಿ ನೀಡಿ ನಿಮ್ಮ ಕನಸನ್ನು ಈ ಮೂಲಕ ಸಾಕಾರಗೊಳಿಸಿ. ಮಿಸ್ ಮಾಡದೆ ದಿನನಿತ್ಯ ನೋಡ್ತಾ ಇರಿ Zoomin Tv. ಮತ್ತೊಂದು ಕಾರ್ಯಕ್ರಮದ ಮೂಲಕ ಭೇಟಿಯಾಗೋಣ. ನಮಸ್ಕಾರ.